ಬಂದಂಥ ಎಲ್ಲ ಹಿರಿಯರಿಗೆ ನಮಸ್ಕಾರ, ಹಾಗೆ ಎಲ್ಲ ಮೀಡಿಯಾ ಬಾಂಧವರಿಗೆ ಹಾಯ್, ಹಲೋ, ಎಲ್ಲರಿಗೂ ತುಂಬಾ thank you, ನಿಮ್ಮ ಸಮಯನ ನಮಗೆ ಕೊಡ್ತಾ ಇದ್ದೀರಾ. ಸೀದಾ ನಮ್ಮ ಎಲ್ಲಮ್ಮನ ಹಾಡಿಗೆ ಬಂದುಬಿಡ್ತೀನಿ. ನಿಮಗೆಲ್ಲ ಹಾಡು ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತಾ? ಓಕೆ. ಈ ಹಾಡು ಸ್ವಲ್ಪ ಬಯಸ್ಸಾಗಿ ಹೇಳ್ತೀನಿ ನಾನು. This is my favourite song in the album. Saundatti ಎಲ್ಲಮ್ಮನ ಹಾಡು ಅಂತಂದ್ರೇ ಅದೊಂದು ಬೇರೆ ರೀತಿಯ ಎನರ್ಜಿ ಇರುತ್ತೆ, ಬೇರೆ ರೀತಿಯ ಒಂದು ಪವರ್ ಇರುತ್ತೆ. ಆ್ಯಂಡ್ ಈ ಹಾಡಿನ ಮೂಲಕ, ನೃತ್ಯದ ಮೂಲಕ ಅದನ್ನು ನಾವು ನಿಮಗೆ ಡೆಲಿವರ್ ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿ ಹಾಡನ್ನು ನೀವು ಸಿನಿಮಾದಲ್ಲಿ ನೋಡ್ಬೋದು. ತುಂಬಾ ಎಫರ್ಟ್ ಹಾಕಿ ಸಾಂಗನ್ನು ಮಾಡಿದ್ದೀವಿ. I guess ಈ ಹಾಡನ್ನು ನಾವು ತುಂಬಾ ಕಮ್ಮಿ ಸಮಯದಲ್ಲಿ ಪ್ರಾಕ್ಟೀಸ್ ಮಾಡಿ ಶೂಟ್ ಮಾಡಿದಂಥ ಹಾಡಿದು. ನಮ್ಮ SNarayan ಸರ್ ಲಿರಿಕ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಅದೇನೇ ನನಗೆ I guess ಅರ್ಧ ಎನರ್ಜಿಯನ್ನು ಕೊಟ್ಬಿಡ್ತು. ಆ ಸಾಂಗ್ ಅಷ್ಟು ಚೆನ್ನಾಗಿತ್ತು ಸರ್. ನಾನು ನಿಮಗೆ I guess ಕೇಳಿದ ತಕ್ಷಣ ಕಾಲ್ ಮಾಡಿ ಹೇಳಿದ್ದೆ, ತುಂಬ ಚೆನ್ನಾಗಿದೆ ಸಾಂಗ್ ಅಂತ. ಆ್ಯಂಡ್ ನಾವು ತುಂಬ ಕಮ್ಮಿ ಎಲ್ಲಮ್ಮನ ಸಾಂಗನ್ನು ಕೇಳಿರೋದು, ಆ್ಯಂಡ್ ನಾನು ಪರ್ಸ್ನಲಿ ಕೇಳಿರೋದು ತುಂಬ ಕಮ್ಮಿ ಇತ್ತು. ಆ್ಯಂಡ್ ಈ ಸಾಂಗನ್ನು ನನಗೆ ಮಾಡೋಕ್ಕೆ ಸಿಗ್ತಿದೆ ಅಂತ ಅಂದ್ಕೊಂಡಾಗ I felt, I guess I am lucky. ಇಂಥ ಒಂದು ಪವರ್ಫುಲ್ ಸಾಂಗನ್ನು, ಅದನ್ನು ನಮ್ಮ ಮೋಹನ್ ಮಾಸ್ಟರ್ ಕೋರಿಯೋಗ್ರಫಿಯಲ್ಲಿ, ಇನ್ಫ್ಯಾಕ್ಟ್ ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಅವ್ರ ಟೀಮ್ ಆಗಿರ್ಬೋದು, ಅವರಾಗಿರ್ಬೋದು, ತುಂಬಾ ಶ್ರಮಪಟ್ಟು, ನಾನು ಹೇಳ್ದಂಗೆ ತುಂಬ ಕಮ್ಮಿ ಸಮಯ ಇತ್ತು ನಮ್ಮ ಹತ್ರ ಪ್ರಾಕ್ಟೀಸ್ ಮಾಡೋಕ್ಕೆ ಕೂಡ. ತುಂಬ ಪರ್ಸ್ನಲ್ ಆಗಿ ತುಂಬಾ ಎಫರ್ಟ್ ಹಾಕಿ ಪರ್ಸ್ನಲ್ ಅಟೆನ್ಷನ್ ಕೊಟ್ಟು ಅವ್ರ ಟೀಮ್ ಆಗಿರ್ಬೋದು, ಪ್ರತಿಯೊಂದು ಸ್ಟೆಪ್ಪನ್ನು ಕೂಡ ಇಲ್ಲ ನಾವು ಇದನ್ನು ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ ಅಷ್ಟು ಎಫರ್ಟ್ ಹಾಕಿ ನನಗೆ ಹೇಳ್ಕೊಟ್ಟಿದ್ದಾರೆ. I guess ಪ್ರತಿದಿನ ಆಲ್ಮೋಸ್ಟ್ 8-9 ತಾಸು ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಈ ಹಾಡನ್ನು. ಸರ್ ಸ್ಟುಡಿಯೋದಲ್ಲಿ ಪ್ರಾಕ್ಟೀಸ್ ಮಾಡಿ ಮತ್ತೆ ಮನೆಗೆ ಬಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ, because ಸಮಯದ ಅಭಾವ ಇದ್ದಿದ್ದರಿಂದ ನಮ್ಗೆ ಜಾಸ್ತಿ ದಿನ ಇರಲಿಲ್ಲ ಪ್ರಾಕ್ಟೀಸ್ ಮಾಡೋದಕ್ಕೆ. ಸೊ ಇರೋ 2 ದಿನದಲ್ಲೇ ನನಗೆ ಚೆನ್ನಾಗಿ ಎಫರ್ಟ್ ಹಾಕಿ ಚೆನ್ನಾಗಿ ಕಲ್ತ್ಕೋಬೇಕು ಅಂತಿತ್ತು. ಇನ್ನೊಂದು ರೀಸನ್ ಏನಾಗಿತ್ತು ಅಂತಂದರೆ, ನಮಗೆ ಶೂಟಿಂಗ್ ಮಾಡೋಕ್ಕಿದ್ದಿದ್ದು 2 ದಿನ ಸಾಂಗನ್ನು, ಆ್ಯಂಡ್ ಸಾಂಗ್ ತುಂಬಾ ಉದ್ದ ಇತ್ತು. ಆ್ಯಂಡ್ ನಾವು ಇಲ್ಲಿ ಹಿಂದೆ ಸ್ವಲ್ಪ ಶ್ರಮ ಹಾಕಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದರೆ I guess ಅಲ್ಲಿ ಕಮ್ಮಿ ಸಮಯ ಆಗ್ಬೋದು ಅನ್ನೋ ಒಂದು ಭಾವನೆಯಿಂದ ಇನ್ನೂ ಎಕ್ಸ್ಟ್ರಾ ಎಫರ್ಟ್ ಹಾಕಿ ನನ್ನ ತಲೇಲಿ ಇಟ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಆ್ಯಂಡ್ ಶೂಟಲ್ಲಿ ಕೂಡ I guess ನಾವು 2 ದಿನ ಅಂತ ಅಂದ್ಕೊಂಡಿದ್ವಿ, ಆಲ್ಮೋಸ್ಟ್ 1.5, 1.75 ದಿನದಲ್ಲಿ ನಾವು ಶೂಟಿಂಗ್ ಮುಗಿಸಿದ್ದೀವಿ ಇದನ್ನು. I guess ಅದು ಸಾಧ್ಯ ಆಗಿದ್ದು ನಮ್ಮ ಟೀಮ್ ಎಫರ್ಟಿಂದ. ನಮ್ಮ ಡೈರೆಕ್ಟರ್ SNarayan ಸರ್ ಆಗಿರ್ಬೋದು, ದಾಸ್ ಸರ್ ಆಗಿರ್ಬೋದು, ಅಷ್ಟು ಬ್ಯೂಟಿಫುಲ್ ಆಗಿ ಆ ಹಾಡನ್ನು ತೋರಿಸಿದ್ದಾರೆ. ಆ ಲೈಟಿಂಗ್ ಆಗಿರ್ಬೋದು, ಕಲರಿಂಗ್ ಆಗಿರ್ಬೋದು, ನನಗೆ ಆ್ಯಸ್ I said ಸ್ವಲ್ಪ ಬಯಸಾಗೆ ಹೇಳಬೇಕಾಗುತ್ತೆ, ತುಂಬಾ ಇಷ್ಟ ಆಗಿದೆ. ಆ್ಯಂಡ್ ಮೋಹನ್ ಮಾಸ್ಟರ್ ಕೋರಿಯೋಗ್ರಫಿ ಆಗಿರ್ಬೋದು, ಆ್ಯಂಡ್ ಅನನ್ಯ ಭಟ್ ಅವರ ಹಾಡು.
I mean, ಅವರ ಧ್ವನಿ ಒಂದು ಹಾಡಿಗೆ ಸೇರಿದಾಗ ಅದರಲ್ಲಿ ಮತ್ತು ಎನರ್ಜಿ ಜಾಸ್ತಿ ಆಗುತ್ತೆ. So in short, I guess ಎಲ್ಲನೂ ಪ್ರಾಪರಾಗಿ ಕೂಡಿ ಬಂತು ಈ ಹಾಡಿಗೋಸ್ಕರ. ಆ್ಯಂಡ್ ನಿಮಗೆಲ್ಲ ನಮ್ಮ ಶ್ರಮ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಕ್ಕಾಗೇನೆ. So yeah, thank you so much ಬಂದಿದ್ದಕ್ಕೆ. ಅಗೇನ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ತಿಳಿಸಿ ನಮಗೆ ಹೇಗೆ ಅನ್ನಿಸ್ತು ಅಂತ. Thank you.
ನಿಮ್ಮ ಪಾತ್ರ ಯಾವ ರೀತಿ?
ನನ್ನ ಪಾತ್ರದ ಬಗ್ಗೆ ಈ ಸಿನಿಮಾದಲ್ಲಿ ಹೇಳಬೇಕು ಅಂತಂದರೆ, ಒಂದು ಗರ್ಲ್ ನೆಕ್ಸ್ಟ್ ಡೋರ್ <laughs> ಟೈಪಲ್ಲೇ ಬರುತ್ತೆ. ಒಂದು ಮುಗ್ಧವಾದಂಥ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಈ ಹಾಡು ಯಾವ ಸಿಚುವೇಶನಲ್ಲಿ ಬರುತ್ತಲ್ಲ, ಆ ಸಿಚುವೇಶನ್ ಕೂಡ ತುಂಬಾ ಇಮೋಷ್ನಲ್ ಆಗಿದೆ. ನಾನೊಂದು ಡಿಫಿಕಲ್ಟ್ ಸಿಚುವೇಶನಲ್ಲಿ ಸಿಕ್ಕಾಕೊಂಡಾಗ ನಮ್ಮ ಎಲ್ಲಮ್ಮನ ನೆನೆಸ್ಕೊಂಡು ಹಾಡುವಂಥ ಹಾಡಿದು. ಸೊ ಯಾ,
ಇಬ್ಬರು ಇದ್ದಾರೆ, ಕಾಂಬಿನೇಷನ್ ಯಾವ ರೀತಿ?
ಕೇಳಿಸ್ಲಿಲ್ಲ ಸರ್.
DuniyaVijay ಇದ್ದಾರೆ, ಜಯಂತ್ ಇದ್ದಾರೆ. ನಿಮ್ಮ ಪಾತ್ರ ಯಾವ ರೀತಿ, ಕಾಂಬಿನೇಷನ್ ನೀವು ಆ್ಯಕ್ಟ್ ಮಾಡಿದ
ತುಂಬಾ ಖುಷಿ ಆಯಿತು ಎಲ್ಲರ ಜೊತೆನೂ ಕೆಲಸ ಮಾಡೋದಕ್ಕೆ. ನೀವು ಹೇಳ್ದಂಗೆ ತುಂಬ ದಿಗ್ಗಜರಿದ್ದಾರೆ. DuniyaVijay ಸರ್ ಎಕ್ಸ್ಪೀರಿಯನ್ಸ್ ಮುಂದೆ, I mean, ಅವರನ್ನು ಅಲ್ಲಿ ಆ್ಯಕ್ಟಿಂಗ್ ಮಾಡೋದು ಪರ್ಸ್ನಲಾಗಿ ನೋಡೋಕ್ಕೇ ಒಂದು ತುಂಬಾ ಖುಷಿ ಆಗ್ತಾ ಇತ್ತು. ಅವ್ರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅಷ್ಟು ಮೂವೀಸನ್ನು ಮಾಡಿದ್ದಾರೆ. ಬಟ್ ನಾನು ಅವರನ್ನು ಫಸ್ಟ್ ಡೇ ಶೂಟಿಂಗ್ ಮಾಡ್ತಾ ನೋಡುವಾಗ ತುಂಬಾ ಸರ್ಪ್ರೈಸ್ ಆದೆ ನಾನು. Because ಒಂದು ತುಂಬ ದೊಡ್ಡ ಸೀಕ್ವೆನ್ಸ್ ಇತ್ತು ನಂದು ಮತ್ತು ವಿಜಯ್ ಸರಿಂದು. ಆ್ಯಂಡ್ ನಮ್ಮ ಡೈರೆಕ್ಟರ್ SNarayan ಸರ್ ತುಂಬಾ ಸೀಕ್ವೆನ್ಸಸ್ ಹೇಳಿದರು, ಇದನ್ನ ಅಲ್ಲಿ ಮಾಡಬೇಕು, ಅದನ್ನ ಇಲ್ಲಿ ಮಾಡಬೇಕು. ಆ್ಯಂಡ್ ಹೀಸ್ ವೆರಿ ಪರ್ಟಿಕ್ಯುಲರ್. ಅವ್ರಿಗೆ ಅದನ್ನು ಎಲ್ಲಿ ಮುಟ್ಟಬೇಕು ಅಲ್ಲೇ ಮುಟ್ಟಬೇಕು, <laughs> ಯಾವ ಆ್ಯಂಗಲಲ್ಲಿ ಕೈ ಇರಬೇಕು ಅದೇ ಆ್ಯಂಗಲಲ್ಲಿ ಕೈ ಇರಬೇಕು. ಆ್ಯಂಡ್ ವಿಜಯ್ ಸರು ಆ ಸೀನ್ ಪ್ರಾಕ್ಟೀಸನ್ನು ಆಲ್ಮೋಸ್ಟ್ ಒಂದು 10-15 ಸತಿ ನನ್ನ ಜೊತೆಗೆ ಮಾಡಿದ್ದಾರೆ. ಅಂದರೆ ಬಿಫೋರ್ ಲೈಟಿಂಗ್ ಎಲ್ಲ ರೆಡಿ ಆಗಲ್ಲಿವರೆಗೂ is like, ಇನ್ನೊಮ್ಮೆ ಮಾಡೋಣಮ್ಮ, ಇನ್ನೊಮ್ಮೆ ಆಯಿತಾ, ಇನ್ನೊಮ್ಮೆ ಆಯಿತಾ ಅಂತ ಹೇಳ್ಕೊಂಡು ಪಾಪ ಅವ್ರು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ರಲ್ಲ, that actually showed the professionalism that he has. ಅಂದರೆ ನಾನು ಸ್ಟಾರು, ನಾನು ಇಷ್ಟೊಂದು ಮೂವೀಸ್ ಮಾಡಿದ್ದೀನಿ, ಅದೆಲ್ಲ ಏನು ದೊಡ್ಡ ವಿಷಯ. ಅವರಿಗೆ actually I guess SNarayan sir work culture ಕೂಡ ಗೊತ್ತಿತ್ತು ಅವರಿಗೆ. He knew that sir ತುಂಬಾ ಪರ್ಟಿಕ್ಯುಲರ್, ಅವ್ರಿಗೆ ಹೀಗೆ ಬರಬೇಕು ಹಾಗೆ ಬರಬೇಕು ಅಂತ. ಸೊ ಅಷ್ಟೊಂದು ಸತಿ ಪ್ರಾಕ್ಟೀಸ್ ಮಾಡಿ ಆ ಸೀನನ್ನು ನಾವು ಮಾಡಿದ್ವಿ. ಆ್ಯಂಡ್ I guess ಒಂದೆರಡು ಟೇಕಲ್ಲಿ ಮತ್ತೆ ಬಂದ್ಬಿಡ್ತು.
ಸ್ಕೂಲಲ್ಲಿ ಏನು ಸ್ಕೂಲ್ ಇದ್ದಂಗೆ?
ಡಿಸಿಪ್ಲಿನ್, ಪಂಕ್ಚುಯಾಲಿಟಿ. 6 ಗಂಟೆಗೆ ಶಾಟ್ ತೆಗಿಲೇಬೇಕು ಅಂತಂದರೆ ತೆಗಿಲೇಬೇಕು, ಅದು ಮಿಸ್ ಆಗಲ್ಲ. ಆ್ಯಂಡ್ ಅವರು ಇನ್ನೊಂದು ಅಂತಂದರೆ ತಿಂಡಿ ತಿಂದೇನೆ ಶಾಟ್, I mean ತಿಂಡಿ ತಿಂದ್ಬಿಟ್ಟು ಶಾಟ್ ತೆಗಿಯಲ್ಲ, ಶಾಟ್ ಆದಮೇಲೆ ತಿಂಡಿಗೆ ಬಿಡೋದು. ಅದಕ್ಕೂ ಮುಂಚೆ ನಾವು ಯಾರೂ ತಿಂಡಿ ತಿನ್ನಂಗೇನೆ ಇರಲಿಲ್ಲ. ಬಟ್ ಸ್ವಲ್ಪ ನಂಗೊಂದು ಸ್ವಲ್ಪ ಕನ್ಸೆಷನ್ ಸಿಗ್ತಾ ಇತ್ತು, because ನಂಗೆ ಬೇಗ ಹಸಿವು ಆಗೋದು.
ಸೊ ಇರ್ಲಿ ಪರವಾಗಿಲ್ಲಮ್ಮ, ತಿನ್ನು ತಿನ್ನು ಅಂತ ಹೇಳ್ತಾ ಇದ್ರು. But yeah, he's very punctual and ಅವ್ರ ಸೆಟ್ಟಲ್ಲಿ ಕೂಡ ತುಂಬ ಪಂಕ್ಚುಯಲ್ ಆಗಿರ್ತಾರೆ ಎಲ್ಲರೂ, ತುಂಬಾ ಒಬೀಡಿಯಂಟ್ ಆಗಿರ್ತಾರೆ. And yeah, that is what I learn, discipline.
Performance ಅವರಿಂದ ಕೆಲ ಬೇರೆ ಡೈರೆಕ್ಟರ್ ಕೆಲಸ ಮಾಡೋದು, ಅವ್ರ ಕೆಲಸ ಮಾಡೋದು ಭಾಳ ವ್ಯತ್ಯಾಸ ಇದೆ. ಪರ್ಫಾರ್ಮೆನ್ಸ್ ನಿಮಗೆ?
ನಾನು ಇದನ್ನು ಹೇಳ್ಬೋದೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಸೆಟ್ಟಲ್ಲಿ ಮಾನಿಟರ್ ಇರ್ತಾ ಇರಲಿಲ್ಲ. ಸೊ ನನಗೆ ಅದು ಆ್ಯಕ್ಚುಲಿ ಅದರ ಅನುಭವ ಇರಲಿಲ್ಲ. ಪ್ರತಿಯೊಂದು ಸೆಟ್ಟಲ್ಲೂ, ನಾನು ಮಾಡಿರೋದು ತುಂಬಾ ಕಮ್ಮಿ ಮೂವೀಸ್ ಆದ್ರೂ ಪ್ರತಿಯೊಂದು ಸೆಟ್ಟಲ್ಲೂ ಮಾನಿಟರ್ ಇರ್ತಾ ಇತ್ತು. ಸೊ ನನಗೆ ಅದೊಂದು ಐಡಿಯಾ ಬರ್ತಾ ಇತ್ತು, ನಾನು ಹೇಗೆ ಮಾಡಿದ್ದೀನಿ ಈ ಶಾಟನ್ನು, ಹೇಗೆ ಕಾಣಿಸ್ತಾ ಇದ್ದೀನಿ, ನಾನು ಬೇರೆ ಏನಾದರೂ ಥರ ನಿಂತ್ಕೋಬೇಕಾ, ಹಾಗೆ ಹೇಗೆ ಏನಾದರೂ ಯೋಚನೆ ಮಾಡಿ, ಅಂದರೆ ಅದಕ್ಕೆ ಗೊತ್ತಾಗೋದು ಮಾನಿಟರಲ್ಲಿ. ನಮ್ಮ ಸೆಟ್ಟಲ್ಲಿ ಮಾನಿಟರೇ ಇರ್ತಾ ಇರಲಿಲ್ಲ. ಸರಿಗೆ he has so much of experience. ಅವ್ರು ಯಾವತ್ತೂ ಹೀಗೆ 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 ನೋಡಿನೇ ಎಲ್ಲ ಸೆಟ್ ಮಾಡಿಬಿಡೋರು. ಸೊ ಅದು ನಂಗೆ ತುಂಬಾ ಸರ್ಪ್ರೈಸ್ ಆಗೋದು. I mean, ಇವ್ರಿಗೆ ಹೆಂಗೆ ಗೊತ್ತಾಗುತ್ತೆ, ಹಿಂಗೆ ಸುಮ್ಮನೆ ನೋಡ್ಬಿಟ್ಟು ಹೇಳ್ಬಿಡ್ತಾರಲ್ಲ, ಈ ಆ್ಯಂಗಲ್ ಪರ್ಫೆಕ್ಟ್ ಆಗಿದೆ, ಇದು ಸರಿಯಾಗಿದೆ, ಇಲ್ಲ ಸ್ವಲ್ಪ ಹಿಂಗೆ ಟರ್ನ್ ಆಗಿ ನಿಂತ್ಕೋ, ಚಿನ್ ಅಪ್ ಮಾಡು, ಚಿನ್ ಡೌನ್ ಮಾಡು, ಎಲ್ಲ ಲೈಕ್ ಬರೇ ಕ್ಯಾಮ್ರಾ ಹತ್ರ. ಹಾಂ, ಇನ್ನೊಂದು ವಿಷಯ ಅಂತಂದರೆ ಸರ್ ಕುತ್ಕೊಳ್ಳಲ್ಲ ಎಲ್ಲೂ. ಸೊ ಮಾನಿಟರ್ ಇದ್ದಾಗ ಏನಾಗುತ್ತೆ, ಡೈರೆಕ್ಟರ್ಸ್ ಯೂಶ್ವಲಿ ಮಾನಿಟರ್ ಹತ್ರ ಕೂತಿರ್ತಾರೆ ಆ್ಯಂಡ್ ನಾವು ಕೂಡ ಸೀನ್ ಆದಮೇಲೆ ಹೋಗಿ ಮಾನಿಟರ್ ಹತ್ರ ಕೂತ್ಕೊಂಡು ನೋಡ್ತೀವಿ ಆ ಸೀನನ್ನು. ಸೊ ಈ ಸಿಸ್ಟಮೇನೇ ಇರಲಿಲ್ಲ ನಮ್ಮ ಸೆಟ್ಟಲ್ಲಿ. ಮಾನಿಟರು ಇರ್ತಾ ಇರಲಿಲ್ಲ, ಅವರು ಕುತ್ಕೋತಾ ಇರಲಿಲ್ಲ. ಅವ್ರು ಯಾವತ್ತೂ ಕ್ಯಾಮ್ರಾ ಪಕ್ಕದಲ್ಲೇ ಇರೋರು. ಅಂದರೆ ಕ್ಯಾಮ್ರಾ ಆ್ಯಂಗಲಿಂದ ಅವರು ಕೂಡ ಆ ಸೀನನ್ನು ನೋಡೋರು. ಪ್ರತಿದಿನ, ಪ್ರತಿ ಮೊಮೆಂಟ್, ಪ್ರತಿ ಸೀನನ್ನು ಅವರು ಕ್ಯಾಮ್ರಾ ಆ್ಯಂಗಲಿಂದನೇ ನೋಡೋರು. ಆ್ಯಂಡ್ ಅವರು ಅದೇ ರೀತಿ ನಮ್ಗೆ ಹೇಳ್ಕೊಡೋರು. ಅವ್ರು ಹೇಳಿದ್ದೆ ನಮಗೆ ವೇದವಾಕ್ಯ ಸೆಟ್ಟಲ್ಲಿ. ಅವ್ರು ಹೇಳಿದ್ರು ಅಂತಂದರೆ, ಇಲ್ಲ ನೀನು ಚಿನ್ ಡೌನ್ ಮಾಡಿದರೆ ಸರಿ ಕಾಣಿಸ್ತಿದೆ ಅಂತಂದರೆ ನಾನು ಚಿನ್ ಡೌನ್ ಮಾಡೇನೆ ಮಾಡ್ತಾ ಇದ್ದೆ. ಆ್ಯಂಡ್ ಇಲ್ಲ ಹೇರನ್ ಹಿಂದೆ ಹಾಕೊಂಡು ಮಾಡು ಅಂತಂದರೆ ಹೇರನ್ ಹಿಂದೆ ಹಾಕೊಂಡೇ ಮಾಡ್ತಾ ಇದ್ದೆ. So this was my experience working with SNarayan sir.